Hello my dear learners, I am Vinayak and I welcome you all to the Bold Learners YouTube channel. So ಈಗ ಈ ಒಂದು ವಿಡಿಯೋದಲ್ಲಿ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಸಮಾಜ ವಿಜ್ಞಾನ ಸೋಷಿಯಲ್ ಸೈನ್ಸ್ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡೋಣ. ಓಕೆ, ಹಾಗಾದರೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಸೌರವ್ಯೂಹದ ಅತ್ಯಂತ ಪ್ರಕಾಶಮಾನವಾದ ಗ್ರಹ ಯಾವುದು ಅಂತ ಕೇಳಿದ್ದಾರೆ. The brightest planet in the solar system is ಅಂತ ಕೇಳಿದ್ದಾರೆ. ಓಕೆ, ಟೋಟಲಿ ನಮಗೆ ಎಂಟು ಗ್ರಹಗಳಿದಾವೆ, ಹೌದಾ? ಅದರಲ್ಲಿ ಅತ್ಯಂತ ಪ್ರಕಾಶಮಾನವಾದ ಅತ್ಯಂತ ಅಂದರೆ ಅತ್ಯಂತ ಜೋರಾಗಿ ಹೊಳೆಯುವಂತಹ ಗ್ರಹ ಯಾವುದು ಅಂತ ಕೇಳಿದ್ದಾರೆ. ಓಕೆ, ಯಾವುದು ಅಂತ ನೋಡೋಣ. ಆಪ್ಷನ್ ಎ ನೋಡ್ರಿ, ಶನಿ ಅಂತ ಕೊಟ್ಟಿದ್ದಾರೆ. ಶನಿ ಅಷ್ಟೊಂದು ಜೋರಾಗಿ ಹೊಳೆಯೋದಿಲ್ಲ, ಅಷ್ಟೊಂದು ಪ್ರಕಾಶಮಾನವಾದ ಗ್ರಹ ಅಲ್ಲ. ಸೊ ಹಾಗಾಗಿ ರಾಂಗ್. ನೆಕ್ಸ್ಟ್ ಆಪ್ಷನ್ ಬಿ ನೋಡ್ರಿ, ಶುಕ್ರ ಅನ್ನುವಂಥದ್ದು ಅಥವಾ ವೀನಸ್ ಅನ್ನುವಂಥದ್ದು ಅತ್ಯಂತ ಪ್ರಕಾಶಮಾನವಾದ ಗ್ರಹ. ನಮ್ಮ ಎಂಟು ಗ್ರಹಗಳಿದೆ ನೋಡ್ರಿ, ಅದರಲ್ಲಿ ಶುಕ್ರನೇ ತುಂಬ ಪ್ರಕಾಶಮಾನವಾದ ಗ್ರಹ. ಸೊ ಹಾಗಾಗಿ ಇದೇ ಒಂದು ರೈಟ್ ಆನ್ಸರ್. ಓಕೆ, ಹಾಗಾದರೆ ಈ ಶುಕ್ರಕ್ಕೆ ಇನ್ನೂ ನಾನಾ ಥರನಾದಂತಹ ಹೆಸರುಗಳಿದ್ದಾವೆ. ಓಕೆ, ಯಾವ್ಯಾವಪ್ಪ ಅಂತ ನೋಡೋದಾದರೆ ಈ ಶುಕ್ರಕ್ಕೆ ಮಾರ್ನಿಂಗ್ ಸ್ಟಾರ್ ಅಂತಲೂ ಸಹ ಕರೀತಾರೆ. ಓಕೆ, ಅಂದರೆ ಮಾರ್ನಿಂಗ್ ಸ್ಟಾರ್ ಕನ್ನಡದಲ್ಲಿ ಮುಂಜಾನೆ ನಕ್ಷತ್ರ ಅಥವಾ ಬೆಳಗಿನ ನಕ್ಷತ್ರ ಅಂತ ಕರೀತಾರೆ. ಅದೇ ರೀತಿಯಾಗಿ ಇದಕ್ಕೆ ಈವ್ನಿಂಗ್ ಸ್ಟಾರ್ ಅಂತಲೂ ಸಹ ಕರೀತಾರೆ. ಓಕೆ, ಅಂದರೆ ಸಂಜೆ ನಕ್ಷತ್ರ ಅಂತಲೂ ಸಹ ಕರೀತಾರೆ. ಆಮೇಲೆ ಇನ್ನೊಂದು ಅರ್ಥ್ಸ್ ಅರ್ಥ್ಸ್ ಟ್ವಿನ್ ಅಂತಲೂ ಸಹ ಕರೀತಾರೆ. ಅಂದರೆ ಭೂಮಿಯ ಸಹೋದರ ಅಥವಾ ಅವಳಿ ಜವಳಿ ಅಂತಾರೆ ನೋಡ್ರಿ, ಅಥವಾ ಭೂಮಿಯ ಸಹೋದರಿ ಅಂತ ಸಹ ಇದಕ್ಕೆ ಕರೀತಾರೆ. ಯಾಕಪ್ಪ ಅಂತಂದ್ರೆ ಇದು ಆಲ್ಮೋಸ್ಟ್ ಭೂಮಿ ಎಷ್ಟು ಸೈಜ್ ಇದೆ ನೋಡಿ, ಅಷ್ಟೇ ಸೈಜು ಇದು ಶುಕ್ರ ಸಹ ಅಷ್ಟೇ ಸೈಜ್ ಇದೆ. ಓಕೆ, ಗಾತ್ರದಲ್ಲಿ. ನೆಕ್ಸ್ಟ್ ಇದಕ್ಕೆ ಇನ್ನೊಂದು ಹೆಸರು ಏನಂತ ಕರೀತಾರಪ್ಪ ಅಂತಂದ್ರೆ ಹಾಟೆಸ್ಟ್, ಏನು ಹೇಳಿ, ಹಾಟೆಸ್ಟ್ ಪ್ಲಾನೆಟ್ ಅಂತ ಸಹ ಕರೀತಾರೆ ಅದನ್ನ. ಹಾಟೆಸ್ಟ್ ಪ್ಲಾನೆಟ್ ಅಂದರೆ ಅತಿಯಾದ ಉಷ್ಣ ಗ್ರಹ, ಅಂದರೆ ಈ ಗ್ರಹದಲ್ಲಿ ತುಂಬ ಬಿಸಿಯ ವಾತಾವರಣ ಇದೆ ಅಂತೇಳಿ ಇದನ್ನೆಲ್ಲ ಬರೆದಿಟ್ಕೊಂಡ್ರಿ. Okay, morning star, evening star, earth's twin ಮತ್ತು ಹಾಟೆಸ್ಟ್ ಪ್ಲಾನೆಟ್ ಅಂದರೆ ಬೆಳಗಿನ ನಕ್ಷತ್ರ, ಸಂಜೆ ನಕ್ಷತ್ರ, ಭೂಮಿಯ ಸಹೋದರ ಅಥವಾ ಸಹೋದರಿ ಮತ್ತು ಅತಿ ಉಷ್ಣ ಗ್ರಹ ಅಂಥೇಳಿ ಯಾವುದಕ್ಕೆ ಕರೀತಾರೆ? ಈ ಒಂದು ಶುಕ್ರ ಗ್ರಹಕ್ಕೆ ಕರೀತಾರೆ. ನೆಕ್ಸ್ಟ್, ಒಂಬತ್ತನೇ ಪ್ರಶ್ನೆ ಹೋಗೋಣ. ಹ್ಞೂ ಇದು ನಗರ ಸಮುದಾಯದ ಸಾಮಾನ್ಯ ಸಮಸ್ಯೆಯಾಗಿದೆ ಅಂತೆ. The common the common problem of urban community is ಅಂತ ಕೇಳಿದ್ದಾರೆ. ಅಂದರೆ ನಗರದಲ್ಲಿ ಫಾರ್ ಎಕ್ಸಾಂಪಲ್ ಬೆಂಗಳೂರು ಆಗಿರ್ಬೋದು, ದೆಹಲಿ ಆಗಿರ್ಬೋದು, ಬಾಂಬೆ ಆಗಿರ್ಬೋದು, ಓಕೆ, ಹೈದರಾಬಾದ್ ಆಗಿರ್ಬೋದು, ಈ ಥರದಂಥ ನಗರಗಳಲ್ಲಿ ಸಾಮಾನ್ಯವಾಗಿರುವಂಥ ಸಮಸ್ಯೆ ಯಾವುದು ಅಂತ ಕೇಳಿದ್ದಾರೆ. ಓಕೆ, ಆಪ್ಷನ್ ಎ ನೋಡ್ರಿ, ಸಂಚಾರ ದಟ್ಟಣೆ. ಕರೆಕ್ಟು. ಈ ಥರ ಬೆಂಗಳೂರಿನಲ್ಲಿರುವಂತಹ ಏನು ನಗರಗಳಲ್ಲಿ ಸಂಚಾರ ದಟ್ಟಣೆ ಅಂದರೆ ಟ್ರಾಫಿಕ್ ಜಾಮ್ ಆಗುವಂಥದ್ದು ಸರ್ವೇ ಸಾಮಾನ್ಯ, ಹೌದಾ? ಇದೊಂದು ಸಹ ಸಮಸ್ಯೆ. ಓಕೆ, ಇದೇ ಆನ್ಸರ್ ಆಗ್ಬೋದು. ಆದರೂ ಸಹ ಆಪ್ಷನ್ ಬಿ ನೋಡೋಣ. ಏನು ಕೊಟ್ಟಿದ್ದಾರೆ? ಕೃಷಿ ಕಾರ್ಮಿಕರ ಕೊರತೆ. ಓಕೆ, ಕೃಷಿ ಕಾರ್ಮಿಕರ ಅಂತ ಕೇಳಿದ್ದಾರೆ. ಅಂದರೆ shortage of agricultural ಅಗ್ರಿಕ ಅಗ್ರಿಕಲ್ಚರ್ ಲೇಬರ್ಸ್ ಅಂತೇಳಿ. ಒಂದು ಅರ್ಥ ಮಾಡ್ಕೊಳ್ಳಿ, ನಗರಗಳಲ್ಲಿ ಎಂದಾದರೂ ಕೃಷಿ ಭೂಮಿ ಇರ್ತದ, ಹೊಲಗಳು ಇರ್ತಾವ? ಇಲ್ಲ ತಾನೆ. ಸೊ ಅಲ್ಲಿ ಈ ಕೃಷಿ ಕಾರ್ಮಿಕರ ಕೊರತೆ ಆಗಲಿಕ್ಕೆ ಹೇಗೆ ಸಾಧ್ಯ? ಓಕೆ, ಆ್ಯಕ್ಚುಲಿ ಅಲ್ಲಿ ಕೃಷಿ ಕಾರ್ಮಿಕರು ನಗರಗಳಲ್ಲಿ ಬೇಡವೇ ಬೇಡ. ಸೊ ಹಾಗಾಗಿ ಇಲ್ಲಿ ಆಪ್ಷನ್ ಬಿ ರಾಂಗ್ ಆಗ್ತದೆ. ನೆಕ್ಸ್ಟ್, ಸಾರಿಗೆ ವಾಹನಗಳ ಕೊರತೆ ಅಂತ ಕೇಳಿದಾರೆ. ಸಾರಿಗೆ ವಾಹನಗಳ ಕೊರತೆಯಲ್ಲಿ ಇರ್ತದಾ? ಇಲ್ಲ. ಸಾಕಷ್ಟು ನಗರಗಳಲ್ಲಿ ಆಟೋಗಳು ಇರ್ತಾವು, ಹೌದಾ? ಆಟೋಗಳು ಇರ್ತಾವು, ಬಸ್ಸುಗಳಿರ್ತಾವೆ, ಓಕೆ, ಟ್ಯಾಕ್ಸಿಗಳು ಇರ್ತಾವೆ. ಓಕೆ, ಈಗಂತೂ ಊಬರ್ ಅಂತ ಟ್ಯಾಕ್ಸಿಗಳು ಬಂದಿದ್ದಾವೆ, ಊಬರ್, ಓಲಾ, ಹೌದಾ, ನಮ್ಮ ಯಾತ್ರಿ ಅನ್ನುವಂಥ ಟ್ಯಾಕ್ಸಿಗಳು ಬಂದಿದ್ದಾವೆ. ಆ ನಂತರ ವೇಗವಾಗಿ ಚಲಿಸುವಂತಹ ಮೆಟ್ರೋ ಟ್ರೈನ್ಗಳಿದ್ದಾವೆ. ಓಕೆ, ಸೊ ಇವೆಲ್ಲ ಸಂಚಾರ ವಾಹನಗಳಿದ್ದಾವಲ್ವ. ಸೊ ಹಾಗಾಗಿ ಈ ವಾಹನಗಳ, ಸಾರಿಗೆ ವಾಹನಗಳ ಕೊರತೆ ಹೇಗಾಗ್ತದೆ ಅಲ್ಲಿ? ಆಗೋದಿಲ್ಲ. ಸೊ ಇದು ಆಪ್ಷನ್ ಸಿ ಸಹ ರಾಂಗ್. ನೆಕ್ಸ್ಟ್, ಆರೋಗ್ಯ ಕೇಂದ್ರಗಳ ಕೊರತೆ. ಆರೋಗ್ಯ ಕೇಂದ್ರಗಳ ಕೊರತೆ ಅಂದರೆ ಅಲ್ಲಿ ಸಿಟಿಗಲ್ಲಿ ಹಾಸ್ಪಿಟಲ್ಗಳು ಕಮ್ಮಿ ಇರ್ತವೆ, ಇಲ್ಲ ತಾನೇ? ರೋಡಿಗೊಂದೊಂದು ಇರ್ತಾವೆ ಹಾಸ್ಪಿಟಲ್ಗಳು. ಸೊ ಹಾಗಾಗಿ ಇದು ರಾಂಗು. ಆ್ಯಕ್ಚುಲಿ ಹಾಸ್ಪಿಟಲ್ಗಳು ನಮ್ಮ ಹಳ್ಳಿಗಳಲ್ಲಿ ಕಮ್ಮಿ ಇರ್ತವೆ, ಹೌದಾ? ಸೊ ಹಾಗಾದರೆ ನಗರ ಸಮುದಾಯದ ಸಾಮಾನ್ಯ ಸಮಸ್ಯೆ ಯಾವುದಪ್ಪ ಅಂತಂದರೆ ಸಂಚಾರ ದಟ್ಟಣೆ. ಅತಿಯಾದ ಜನಸಂಖ್ಯೆ ಇರುವ ಕಾರಣದಿಂದ ಟ್ರಾಫಿಕ್ ಜಾಮ್ ಹೆಚ್ಚಿಗೆ ಆಗ್ತದೆ. ಸೊ ಹಾಗಾಗಿ ಸಂಚಾರ ದಟ್ಟಣೆ ಅಥವಾ ಟ್ರಾಫಿಕ್ ಜಾಮ್ ಅನ್ನುವಂಥದ್ದು ಇಲ್ಲಿ ಆನ್ಸರ್ ಆಗ್ತದೆ. ಓಕೆ, ನೆಕ್ಸ್ಟ್ ಹತ್ತನೇ ಪ್ರಶ್ನೆಯನ್ನು ನೋಡೋಣ. ಭೂಮಿಯ ದೈನಂದಿನ ಚಲನೆಯಿಂದ ಆಗುವ ಪರಿಣಾಮವಿದು ಅಂತ ಕೇಳಿದಾರ. ಓಕೆ, ಭೂಮಿಯ ದೈನಂದಿನ ಚಲನೆ ಅಂತಂದ್ರೆ ಏನು ಹೇಳಿ? ಇದು ಭೂಮಿ ಅಂತ ಅಂದ್ಕೊಂಡ್ರೆ, ಓಕೆ, ಇಲ್ಲಿ ಸೂರ್ಯ ಇದ್ದಾನೆ ಅಂತ ಅಂದ್ಕೊಂಡ್ರೆ, ಓಕೆ, ಇದು ಭೂಮಿ, ಸಾರಿ ಬರೆದು ಬಿಡ್ತೀನಿ ತಾಳಿ. ಹ್ಞೂ ಇದು ಭೂಮಿ, ಆಮೇಲೆ ಇದು ಸೂರ್ಯ.
ಓಕೆ, ಭೂಮಿ, ಸೂರ್ಯ. ಓಕೆ, ಭೂಮಿ ಏನು ಮಾಡ್ತದೆ? ತನ್ನ ಸುತ್ತಲೂ ತಾನೇ ತಿರುಕೊಳ್ತದೆ. ಓಕೆ, ಅಂದರೆ ರೊಟೇಷನ್ ಮತ್ತು ರೆವಲ್ಯೂಷನ್ ಅಂತ ಆಗ್ತದೆ. ಓಕೆ, ಈ ಥರ ತಿರುಗ್ತದೆ ನೋಡಿ, ತಿರುಗ್ತಿರ್ತದಲ್ವ. ಸೊ ಈ ಥರ ತಿರುಗೋದ್ರಿಂದ ಏನಾಗ್ತದೆ ನಮಗೆ? ಹಗಲು ಮತ್ತು ರಾತ್ರಿಗಳು ಉಂಟಾಗ್ತವೆ, ಹೌದಾ? ಸೊ ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಏನು? ಹಗಲು ಮತ್ತು ರಾತ್ರಿಗಳ ಉಂಟಾಗುವಿಕೆ ಅಂತೇಳಿ, ಅಥವಾ ಡೇ ಆ್ಯಂಡ್ ನೈಟ್ ಅಂತ ಆನ್ಸರ್ ಬರ್ತದೆ. Okay, it is the effect due to the rotation of earth ಅಂತ ಕೇಳಿದ್ದಾರೆ. ಓಕೆ, ರೊಟೇಷನ್ ಅಂತಂದರೆ ಏನು ಹೇಳಿ? ರೊಟೇಷನ್ ಅಂತಂದರೆ ಈ ಥರ ತಿರುಗೋದು, ಈ ಥರ ತಿರುಗೋದು, ಹೌದಾ? ಅದೇ ಒಂದು ವೇಳೆ ರೆವಲ್ಯೂಷನ್ ಅಂತಂದರೆ ಏನು ಹೇಳಿ ನೋಡೋಣ. ರೆವಲ್ಯೂಷನ್ ಅಂತಂದರೆ ಫಾರ್ ಎಕ್ಸಾಂಪಲ್ ಇದು ಸೂರ್ಯ ಆಗಿದ್ದರೆ, ಒಂದು ಒಂದು ನಿಮಿಷ ಕಲರ್ ಬೇರೆ ತೊಗೊತೇನೆ, ಹಳದಿ ತೊಗೊಳ್ಳ. ಹ್ಞೂ, ಇದು ಸೂರ್ಯ ಆಗಿದ್ದರೆ, ಇದು ಸೂರ್ಯ ಆಗಿದ್ದರೆ, ಸಾರಿ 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 ಹ್ಞೂ ಇದು ಸೂರ್ಯ ಆಗಿದ್ದರೆ ಇದರ ಸುತ್ತಲೂ ಏನು ಭೂಮಿ ತಿರುಗ್ತದೆ ನೋಡಿ, ಇದು ಭೂಮಿ ಅಂತ ಅಂದ್ಕೊಳ್ಳಿ, ಇದನ್ನು ನೀಲಿ ಬಣ್ಣದಲ್ಲಿರೋದು ಭೂಮಿ ಅಂತ ಅಂದ್ಕೊಳ್ಳಿ. ಓಕೆ, ಈ ಸೂರ್ಯನ ಸುತ್ತಲೂ ಈ ಥರ ತಿರುಗೋದನ್ನು ನಾವೇನಂತ ಕರಿತೀವಿ ಹೇಳಿ ನೋಡೋಣ. ರೆವಲ್ಯೂಷನ್ ಅಂತ ಕರಿತೀವಿ, ರೆವಲ್ಯೂಷನ್. ಓಕೆ, ಇದನ್ನು ಸೂರ್ಯನ ಸುತ್ತಲೂ ತಿರುಗೋದಕ್ಕೆ ರೆವಲ್ಯೂಷನ್ ಅಂತ ಕರಿತೀವಿ. ಅದೇ ಒಂದು ವೇಳೆ ಭೂಮಿ ತನ್ನ ಸುತ್ತಲೂ ತಾನೇ ಈ ಥರ ತಿರುಗೋದಕ್ಕೆ ನಾವೇನಂತ ಕರಿತೀವಿ? ರೊಟೇಷನ್ ಅಂತ ಕರಿತೀವಿ. ಸೊ ಇಲ್ಲಿ ಏನು ಕೇಳಿದಾರೆ ಅವರು? ರೊಟೇಷನ್ ಅಂತ ಕೇಳಿದ್ದಾರೆ. ಸೊ ಈ ಥರ ರೊಟೇಷನ್ ಆಗೋದ್ರಿಂದ ಡೇ ಆ್ಯಂಡ್ ನೈಟ್ ಆಗ್ತದೆ ನಮಗೆ. ಓಕೆ, ನೆಕ್ಸ್ಟ್ ಅದೇ ಒಂದು ವೇಳೆ ಇಲ್ಲಿ ಸೂರ್ಯ ಇದ್ದು ಈ ಸೂರ್ಯನ ಸುತ್ತಲೂ ಅವನು ಈ ಥರ ತಿರುಗ್ತಿದ್ರೆ ಏನಾಗ್ತಿತ್ತು? ವರ್ಷಗಳಾಗ್ತಿದ್ವು, ಹೌದಾ? ಚೇಂಜ್ ಆಫ್ ಇಯರ್ಸ್ ಅಂತ ಆನ್ಸರ್ ಆಗ್ತಿತ್ತು. ಬಟ್ ಈಗ ನಮಗೆ ಇಲ್ಲಿ ಸರಿಯಾದ ಉತ್ತರ ಯಾವುದು? ಡೇ ಆ್ಯಂಡ್ ನೈಟ್ ಅನ್ನುವಂಥದ್ದು, ಹಗಲು ಮತ್ತು ರಾತ್ರಿ ಉಂಟಾಗುವಿಕೆ. ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಏನಾದರೂ ಅರ್ಥ ಆಗಿಲ್ಲಪ್ಪ ಅಂತಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ, ಮತ್ತೊಮ್ಮೆ ನಾನು ಮುಂದಿನ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೇನೆ. ಓಕೆ, ನೆಕ್ಸ್ಟ್ ಹನ್ನೊಂದನೇ ಪ್ರಶ್ನೆಯನ್ನು ನೋಡೋಣ. ಏನಿದೆಪ್ಪ ಹನ್ನೊಂದನೇ ಪ್ರಶ್ನೆ ಅಂತಂದರೆ, ಹಿಮಾಲಯದ ತಪ್ಪಲಿನಲ್ಲಿ ವಾಸಿಸುವ ಪ್ರಾಣಿ ಇದು ಅಂತ ಕೇಳಿದ್ದಾರೆ. It is an animal that lives in the foothills of Himalayan mountains. ಅಂದರೆ ಹಿಮಾಲಯದ ಪರ್ವತದಲ್ಲಿ ಅಥವಾ ಪರ್ವತ ಶ್ರೇಣಿಗಳಲ್ಲಿ, ಅಂದರೆ ಬೆಟ್ಟಗಳಲ್ಲಿ, ಹಿಮಾಲಯದ ಬೆಟ್ಟಗಳಲ್ಲಿ ವಾಸಿಸುವ ಪ್ರಾಣಿ ಯಾವುದು ಅಂತ ಕೇಳಿದಾರೆ. ಓಕೆ, ನೋಡೋಣ ಹಾಗಾದರೆ. ಒಂಟೆ ಅಂತ ಕೊಟ್ಟಿದ್ದಾರೆ, ರಾಂಗ್. ಇದು ಎಲ್ಲಿರ್ತದಪ್ಪ ಅಂತಂದ್ರೆ ಮರುಭೂಮಿಯಲ್ಲಿ ಇರ್ತದೆ.
ಹೌದಾ? ಅಂದರೆ ಎಲ್ಲಿರ್ತದೆ ಅಂತಂದರೆ ಇದು ಡೆಸರ್ಟ್ಗಳಲ್ಲಿರ್ತದೆ ಕ್ಯಾಮಲ್ಲು. ನೆಕ್ಸ್ಟು ಡಿ ನೋಡ್ರಿ, ಹುಲಿ. ಹುಲಿ ಇದೆಲ್ಲಿರ್ತದೆ? ಫಾರೆಸ್ಟ್ ಅಥವಾ ಕಾಡುಗಳಲ್ಲಿರ್ತದೆ ಇದು, ಹೌದಾ? ಕಾಡಿನಲ್ಲಿರ್ತದೆ, ಫಾರೆಸ್ಟ್ನಲ್ಲಿರ್ತದೆ. ಓಕೆ, ಆನಂತರ ಪೆಂಗ್ವಿನ್, ಇದು ಒಂದು ಸಮುದ್ರದ ದಂಡೆಯಲ್ಲಿ ಅಥವಾ ಸಮುದ್ರದಲ್ಲಿ ಈಜಾಡುವ ಈಜಾಡುವಂಥ ಪ್ರಾಣಿ ಇದು, ಹೌದಾ? ಸಮುದ್ರ, ಸೊ ಇಲ್ಲಿ ಇದು ಇರ್ತದೆ. ಓಕೆ, ನೆಕ್ಸ್ಟ್ ಉಳಿದಿರುವಂಥ ಆಪ್ಷನ್ ಯಾವ್ದು ನಮಗೆ? ಯಾಕ್ ಅನ್ನುವಂಥದ್ದು, ಯಾಕ್ ಅನ್ನುವಂಥದ್ದು, ಹೌದಾ? ಯಾಕ್. ಸೊ ಈ ಯಾಕ್ ಅನ್ನುವಂಥದ್ದು ಹಿಮಾಲಯದ ತಪ್ಪಲಿನಲ್ಲಿ ಇರ್ತದೆ. ಸೊ ಇದು ಯಾಕೆ ಹೇಗಿರ್ತದೆ ನೋಡಲಿಕ್ಕೆ? ಸೇಮ್ ಒಂದು ಎಮ್ಮೆ ಇರೋದಿಲ್ವ, ಎಮ್ಮೆ ಆ ಥರ ಒಂದು ಪ್ರಾಣಿ ಇದು. ಈ ಥರ ಎಮ್ಮೆ ಇರ್ತದಲ್ವ, ಯಾ ಎಮ್ಮೆ ಇರೋ ಇರುವಂತಹ ಎಮ್ಮೆ ಥರನೇ ಇರುವಂತಹ ಪ್ರಾಣಿ. ಆಮೇಲೆ ಇದಕ್ಕೆ ಬಹಳಷ್ಟು ಏನಿರ್ತಾವಪ್ಪ ಅಂತಂದರೆ ಕೂದಲುಗಳು ಅಥವಾ ರೋಮಗಳು ಇರ್ತಾವೆ ಈ ಥರ. ಓಕೆ, ಚಳಿಯನ್ನು ತಡೆದುಕೊಳ್ಬೇಕಲ್ವ, ಅದು ಹಿಮಾಲಯದಲ್ಲಿ ಅತಿ ಕಡಿಮೆ ಏನು ಟೆಂಪ್ರೇಚರ್ ಇರ್ತದೆ. ಸೊ ಆ ಸೊ ಹಾಗಾಗಿ ಆ ಚಳಿಯನ್ನು ತಡೆದುಕೊಳ್ಳಲಿಕ್ಕೆ ಇದಕ್ಕೆ ತುಂಬ ಉದ್ದವಾದಂತಹ ದಟ್ಟವಾದಂತಹ ರೋಮಗಳು ಇರ್ತವೆ. ಸೊ ಹಾಗಾದರೆ ಸರಿಯಾದ ಉತ್ತರ ಯಾವುದು? ಯಾಕ್ ಅನ್ನುವಂಥದ್ದು. ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆ ಹೋಗೋಣ. ಇದು ಬುಡಕಟ್ಟು ಸಮುದಾಯದ ಪ್ರಮುಖ ಲಕ್ಷಣವಾಗಿದೆ ಅಂತ ಕೇಳಿದ್ದಾರೆ. Okay, it is an important feature of tribal community ಅಂತ ಕೇಳಿದ್ದಾರೆ. ಓಕೆ, ಮೊದಲನೇದಾಗಿ ಟ್ರೈಬಲ್ ಕಮ್ಯುನಿಟಿ ಅಥವಾ ಬುಡಕಟ್ಟು ಸಮುದಾಯದವರು ಎಲ್ಲಿರ್ತಾರೆ? ಎಲ್ಲಿರ್ತಾರಪ್ಪ ಅಂತಂದ್ರೆ ಕಾಡಿನಲ್ಲಿ ಇರ್ತಾರೆ, ಹೌದಾ? ಕಾಡಿನಲ್ಲಿ ಇರ್ತಾರೆ ಅವರು. ಇಷ್ಟು ಗೊತ್ತಿದ್ರೆ ಸಾಕು. ಕಾಡಿನಲ್ಲಿ ಇರ್ತಾರೆ. ಆಮೇಲೆ ಬೇಟೆಯನ್ನು ಆಡ್ತಿರ್ತಾರೆ ಅವರು, ಹೌದಾ? ಬೇಟೆಯನ್ನು ಆಡುವ ಮುಖಾಂತರ ತಮ್ಮ ಹೊಟ್ಟೆಯನ್ನು ತುಂಬಿಸ್ಕೊಳ್ತಾರೆ. ಓಕೆ, ನೆಕ್ಸ್ಟ್ ಆಪ್ಷನ್ಗಳನ್ನ ನೋಡ್ಕೊತ ಹೋಗೋಣ. ಪ್ರಶ್ನೆ ಏನಿತ್ತು? ಇದು ಬುಡಕಟ್ಟು ಸಮುದಾಯದ ಪ್ರಮುಖ ಲಕ್ಷಣ. ಓಕೆ, ಈ ಈ ಲಕ್ಷಣನ ಹೇಳಬೇಕು ನಾವು, ಫೀಚರ್ಗಳನ್ನ ಹೇಳಬೇಕು. ಆಪ್ಷನ್ ಎ ನೋಡ್ರಿ, ಬಹು ಮಹಡಿ ಕಟ್ಟಡಗಳಲ್ಲಿ ವಾಸ. ರಾಂಗು. ಯಾಕಪ್ಪ ಅಂದರೆ ಇದೇ ಈಗ ನಾನು ಕಾಡುಗಳಲ್ಲಿ ವಾಸ ಮಾಡ್ತಾರಂತ ಇದೆ, ಅಲ್ಲೆಲ್ಲಿ ಬಹುಮಹಡಿ ಬರಬೇಕು. ಸೊ ಹಾಗಾಗಿ ಆಪ್ಷನ್ ಎ ರಾಂಗ್ ಆಗ್ತದೆ, ಹೌದಾ? ನೆಕ್ಸ್ಟ್, ಅತ್ಯಂತ ತ್ವರಿತ ಸಾಗಾಣಿಕೆಗೆ ಸಾರಿಗೆ ಸೌಲಭ್ಯ ಅಂತ ಕೊಟ್ಟಿದ್ದಾರೆ. ಅಂದರೆ transport facility for very quick transportation ಅಂತೆ. ರಾಂಗ್ ಇದು. ಸಾರಿಗೆ ಸೌಲಭ್ಯದಲ್ಲಿ ಯಾವ ಬರ್ತಾವೆ? ಬಸ್ಸು, ಆಟೋ, ಕಾರು, ಹಡಗು, ವಿಮಾನ, ಮೆಟ್ರೋ ಟ್ರೈನು ಇವೆಲ್ಲ ಬರ್ತಾವೆ, ಹೌದಾ? ಸೊ ಇವೆಲ್ಲ ಕಾಡಿನಲ್ಲಿ ಇರ್ತಾವ. ಅದು ಏನು ಕೇಳಿದಾರೆ ಇಲ್ಲಿ? ಅತ್ಯಂತ ತ್ವರಿತ, ವೆರಿ ಫಾಸ್ಟ್ ಅಂತ ಕೇಳಿದ್ದಾರೆ. ವೆರಿ ಫಾಸ್ಟ್ ಟ್ರಾನ್ಸ್ಪೋರ್ಟೇಷನ್ ಅಥವಾ ಸಾರಿಗೆ ಎಲ್ಲಿರ್ತದೆ? ದೊಡ್ಡ ದೊಡ್ಡ ನಗರಗಳಲ್ಲಿ ಇರ್ತದೆ. ಫಾರ್ ಎಕ್ಸಾಂಪಲು ಮೆಟ್ರೋ ಟ್ರೈನ್ ಆಗಿರ್ಬೋದು, ಹೌದಾ? ವಿಮಾನ ಆಗಿರ್ಬೋದು. ಸೊ ಇವೆಲ್ಲ ತ್ವರಿತ, ಹೌದಾ? ತುಂಬ ಫಾಸ್ಟ್ ಟ್ರಾನ್ಸ್ಪೋರ್ಟೇಷನ್ಗೆ ಒಂದು ಉದಾಹರಣೆ ಇದು. ಸೊ ಹಾಗಾಗಿ ಕಾಡಿನಲ್ಲಿ ಈ ಅದು ಬುಡಕಟ್ಟು ಸಮಾಜದಲ್ಲಿ ಸಮುದಾಯದಲ್ಲಿ ಈ ಸಾಗಾಣಿಕೆ ತ್ವರಿತ ಸಾಗಾಣಿಕೆ ಬರೋದಿಲ್ಲ. ನೆಕ್ಸ್ಟ್ ವಾಯು ಮಾಲಿನ್ಯ ಅಂತಿದೆ ಆಪ್ಷನ್ನು.
ಆಪ್ಷನ್ ಸಿ ವಾಯು ಮಾಲಿನ್ಯ ಅಂತಿದೆ. ಸೊ ಈ ಕಾಡಿನಲ್ಲಿ ವಾಯು ಮಾಲಿನ್ಯ ಆಗ್ತದನಾ? ಇಲ್ಲ, ನಗರಗಳಲ್ಲಿ ಆಗ್ತದೆ. ಸೊ ಹಾಗಾಗಿ ಅದು ರಾಂಗ್. ನೆಕ್ಸ್ಟ್ ವಿಶಿಷ್ಟ ವೇಷಭೂಷಣ, ಇದು ಸರಿಯಾದ ಉತ್ತರ ನೋಡ್ರಿ. ವಿಶಿಷ್ಟ ವೇಷಭೂಷಣ ಯಾಕಪ್ಪ ಅಂತಂದ್ರೆ ಕಾಡಿನಲ್ಲಿ ವಾಸಿಸೋರು ನಮ್ಮ ಥರ ಒಳ್ಳೊಳ್ಳೆ ಬಟ್ಟೆಗಳನ್ನ, ಅಂದರೆ ಫ್ಯಾಕ್ಟ್ರಿಯಲ್ಲಿ ತಯಾರಿಸಿದಂಥ ಬಟ್ಟೆಗಳನ್ನ ಹಾಕೊಳ್ಳೋದಿಲ್ಲ ಅವರು. ಬದಲಾಗಿ ಅವ್ರೇನು ಮಾಡ್ತಾರೆ, ಪ್ರಾಣಿಗಳ ಚರ್ಮದಿಂದ ತಯಾರಿಸಿದಂತಹ ಬಟ್ಟೆಗಳನ್ನ ಹಾಕೊಳ್ತಾರೆ ಅವರು, ಹೌದಾ? ಅಥವಾ ತಾವೇ ತಮ್ಮ ಕೈಯಿಂದ ಹೆಣೆದಂತಹ ಬಟ್ಟೆಗಳನ್ನು ಹಾಕ್ಕೊಳ್ತಾರೆ ಅವರು. ಹಾಗಾಗಿ ಅವರ ವೇಷಭೂಷಣ ವಿಶಿಷ್ಟವಾಗಿರ್ತದೆ. ಆಮೇಲೆ ತಲೆಯಲ್ಲಿ ಕಿರೀಟ ಇರ್ತದೆ, ಆ ಕಿರೀಟನಲ್ಲಿ ಒಂದು ಪಕ್ಷಿಗಳ ಪುಕ್ಕಗಳನ್ನ ಹಾಕ್ಕೊಂಡಿರ್ತಾರೆ, ಹೌದಾ? ಆಮೇಲೆ ಕಾಲಿನಲ್ಲಿ ಅಲಂಕಾರಿಕ ಏನೇನು ಅಲಂಕಾರಿಕ ವಸ್ತುಗಳನ್ನು ಅಥವಾ ಸರಗಳನ್ನು ಹಾಕ್ಕೊಂಡಿರ್ತಾರೆ, ಹೌದಾ? ಆಮೇಲೆ ಮೈ ಮೇಲೆ ಅಚ್ಚೆಗಳನ್ನು ಹಾಕ್ಕೊಂಡಿರ್ತಾರೆ, ಟ್ಯಾಟೂಗಳು ಇರ್ತಾವೆ ಅವ್ರ ಮೈ ಮೇಲೆ, ಹೌದಾ? ಸೊ ಇವೆಲ್ಲ ವಿಶಿಷ್ಟ ವೇಷಭೂಷಣಕ್ಕೆ ಉದಾಹರಣೆ ಇದು, ಹೌದಾ? ಸೊ ಹಾಗಾಗಿ ಬುಡಕಟ್ಟು ಸಮಾಜ ಸಮುದಾಯದ ಪ್ರಮುಖ ಲಕ್ಷಣ ಯಾವುದಪ್ಪ ಅಂತಂದ್ರೆ ವಿಶಿಷ್ಟ ವೇಷಭೂಷಣ. ನೆಕ್ಸ್ಟ್ ಹದಿಮೂರನೇ ಪ್ರಶ್ನೆ ಹೋಗೋಣ. ಹಾಕಿ ಒಂದು ಅಂತ ಕೇಳಿದ್ದಾರೆ. ಅಂದರೆ ಹಾಕಿ is an ಯಾವ ಟೈಪ್ ಆಫ್ ಗೇಮ್ ಇದು, ಯಾವ ಟೈಪ್ ಆಫ್ ಕ್ರೀಡೆ ಇದು? ಅಂತಾರಾಷ್ಟ್ರೀಯ ಕ್ರೀಡೆ. ನಮ್ಮ ದೇಶದ ಅಂತಾರಾಷ್ಟ್ರೀಯ ಕ್ರೀಡೆ ಯಾವುದಪ್ಪ ಅಂತಂದ್ರೆ ಹಾಕಿ ಅನ್ನುವಂಥದ್ದು. ನೆಕ್ಸ್ಟು ಹದಿನಾಲ್ಕನೇ ಪ್ರಶ್ನೆ ಹೋಗೋಣ. ಏನು ಕೊಟ್ಟಿದ್ದಾರಪ್ಪ ಅಂದರೆ ಒವಾಸಿಸ್ ಒಯಾಸಿಸ್ ಒಯಾಸಿಸ್ ಈ ಪ್ರಾಕೃತಿಕ ವಿಭಾಗದಲ್ಲಿ ಕಂಡುಬರುತ್ತದೆ ಅಂತ ಕೇಳಿದ್ದಾರೆ. ಅಂದರೆ oasis found in this physical division ಎಲ್ಲಿ ಕಾಣ್ತದೆ ಇದು? ಡೆಸರ್ಟ್ ಮರುಭೂಮಿಯಲ್ಲಿ ಕಾಣ್ತದ, ಪ್ಲೇಟೂಸಲ್ಲಿ ಕಾಣ್ತದ, ಮೌಂಟೇನ್ ಪರ್ವತದಲ್ಲಿ ಕಾಣ್ತದ, ಅಥವಾ ಕರಾವಳಿ ಪ್ರದೇಶ ಕೋಸ್ಟಲ್ ಪ್ಲೇನ್ಸಲ್ಲಿ ಕಾಣ್ತದ ಅಂತ ಕೇಳಿದಾರೆ ಅವರು. ಎಲ್ಲಿ ಕಾಣ್ತದೆ? ಮರುಭೂಮಿಯಲ್ಲಿ ಕಾಣ್ತದ, ಪ್ರಸ್ಥಭೂಮಿಯಲ್ಲಿ ಕಾಣ್ತದ, ಪರ್ವತ ಪ್ರದೇಶದಲ್ಲಿರ್ತದ, ಕರಾವಳಿಯಲ್ಲಿರ್ತದ? ಮೊದಲನೇದಾಗಿ ಓಯಾಸಿಸ್ ಅಂದರೆ ಏನಪ್ಪ ಅಂತಂದರೆ ಈ ಮರುಭೂಮಿಯಲ್ಲಿ ನೀರು ತುಂಬ ಕಡಿಮೆ ಸಿಗ್ತದೆ. ಓಕೆ, ಹಾಗಾದರೆ ಈ ಮರುಭೂಮಿಯಲ್ಲಿ ನೀರು ಸಿಗುವಂತಹ ಜಾಗವನ್ನು ಏನಂತ ಕರೀತಾರಪ್ಪ ಅಂತಂದ್ರೆ ಓಯಾಸಿಸ್ ಅಂತ ಕರೀತಾರೆ. ಓಕೆ, ಹಾಗಾದರೆ ಆನ್ಸರ್ ಯಾವುದಿದ್ರಲ್ಲಿ? ಓಯಾಸಿಸ್ ಎಲ್ಲಿ ಕಂಡು ಬರ್ತದಪ್ಪ ಅಂತಂದ್ರೆ ಮರುಭೂಮಿಯಲ್ಲಿ ಕಂಡು ಬರ್ತದ, ಡೆಸರ್ಟಲ್ಲಿ ಕಂಡು ಬರ್ತದೆ. ಓಕೆ, ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹೋಗೋಣ, ಹದಿನೈದನೇ ಪ್ರಶ್ನೆ ಹೋಗೋಣ. ಈತನದು ಕಬ್ಬಿಣದ ಸಾಮಗ್ರಿಗಳನ್ನು ತಯಾರಿಸುವ ವೃತ್ತಿಯಾಗಿದೆ ಅಂತ ಕೇಳಿದಾರೆ. ಓಕೆ, ಯಾರ್ದು? ಆಪ್ಷನ್ ಎ ನೋಡ್ರಿ, ಬಡಗಿ ಅಂತ ಇದೆ. ಬಡಗಿ, ಬಡಗಿಯಲ್ಲಿನೇ ಆನ್ಸರ್ ಗೊತ್ತಾಗ್ಬಿಡ್ತದೆ ನಿಮಗೆ. ಬಡಗಿ ಅಂತಂದರೆ ಗಿಡ ಮರಗಳನ್ನು ಕಡಿದು ಅವುಗಳಿಂದ ಟೇಬಲ್ ಮಾಡುವಂಥವನು, ಚೇರ್ ಮಾಡುವಂಥವನು, ಮಲಗುವಂಥ ಕಾಟ್ ಮಾಡುವಂಥವನು, ಹೌದಾ? ಈ ಥರ ಸಾಮಗ್ರಿ ಮಾಡು ಸಾಮಗ್ರಿಗಳನ್ನು ಮಾಡುವಂಥವನು ಯಾರು? ಬಡಗಿ. ಸೊ ಹಾಗಾಗಿ ಇಲ್ಲಿ ರಾಂಗ್ ಆಗ್ತದೆ. ನೆಕ್ಸ್ಟ್ ಆಪ್ಷನ್ ಬಿ ನೋಡ್ರಿ, ನೇಕಾರ. ಬಟ್ಟೆಗಳನ್ನು ನೇಯುವವನು ಯಾರು? ನೇಕಾರ ಅಥವಾ ವೀವರ್. ಓಕೆ, ಸೊ ಹಾಗಾಗಿ ಇವನು ಇವನಿಗೆ ಈ ಕಬ್ಬಿಣಕ್ಕೆ ಏನು ಸಂಬಂಧ ಇಲ್ಲ, ರಾಂಗ್. ನೆಕ್ಸ್ಟ್ ಚಮ್ಮಾರ. ಚಮ್ಮಾರ ಅಂದ್ರೇನು? ಚಪ್ಪಲೆಯನ್ನು ಹೊಲೆಯುವವ, ಹೌದಾ? ಅವನು ಚಮ್ಮಾರ. ಕಾಬ್ಲರ್ ಅಂತಂದ್ರೆ ಯಾರು? One who one who produces ಅಥವಾ ಒನ್ who views sandals ಅಥವಾ ಸ್ಲೀಪರ್ಸ್ ಅಂತ ಹೇಳ್ಬೋದು ನಾವು. ಓಕೆ, ಕಾಬ್ಲರ್ ಅಂತಂದರೆ. ಸೊ ಇದು ಸಹ ರಾಂಗ್ ಆಯಿತು. ಹಾಗಾದರೆ ಇನ್ನು ಉಳಿದಿರುವಂತಹ ಒಂದೇ ಒಂದು ಆಪ್ಷನ್ ಯಾವುದಪ್ಪ ಅಂತಂದರೆ ಬ್ಲ್ಯಾಕ್ ಸ್ಮಿತ್ ಅನ್ನುವಂಥದ್ದು, ಕಮ್ಮಾರ. ಓಕೆ, ಕಬ್ಬಿಣದ ಸಾಮಗ್ರಿಗಳನ್ನು ತಯಾರಿಸುವ ವೃತ್ತಿ ಯಾರ್ದಪ್ಪ ಅಂತಂದ್ರೆ ಬ್ಲ್ಯಾಕ್ ಸ್ಮಿತ್ತದ್ದು. ಓಕೆ, ಇವನು ಕಬ್ಬಿಣದ ಕುಡುಗೋಲನ್ನು, ಕೊಡ್ಲಿಯನ್ನು ಮಾಡ್ತಾನೆ, ಹೌದಾ? ಒಟ್ಟು ಕಬ್ಬಿಣದ ಸಾಮಗ್ರಿಗಳನ್ನ ಮಾಡ್ತಾನೆ ಅವನು. ಸೊ ಹಾಗಾಗಿ ಹದಿನೈದಕ್ಕೆ ಬ್ಲ್ಯಾಕ್ ಸ್ಮಿತ್ ಅನ್ನುವಂಥದ್ದು ಸರಿಯಾದ ಉತ್ತರ. ನೆಕ್ಸ್ಟ್ ಹದಿನಾರನೇ ಪ್ರಶ್ನೆಯನ್ನು ನೋಡೋಣ. ಈ ಪ್ರಮುಖ ಅಕ್ಷಾಂಶವು ಭಾರತದ ಮಧ್ಯಭಾಗದಲ್ಲಿ ಹಾದು ಹೋಗಿದೆ ಅಂತ ಕೇಳಿದಾರೆ ಅವರು. ಓಕೆ, ಯಾವುದದು ಅಂತ ನೋಡೋಣ. This is an important sorry this is an important latitude that passed through the centre of India. Okay, ಅಂದರೆ ಇದು ನಮ್ಮ ಭಾರತದ ನಕಾಶೆ ಆದರೆ, ಸಾರಿ ಇದು ನಮ್ಮ ಭಾರತದ ಅಂದ್ಕೊಳ್ಳಿ, ಭಾರತದ ನಕಾಶೆ ಅಂಥೇಳಿ. ಓಕೆ, ಈ ಥರ ಭಾರತದ ನಕಾಶೆ ಇದ್ದರೆ ಅದರ ಸೆಂಟರಲ್ಲಿ ಹಾದು ಹೋದಂತಹ ಲ್ಯಾಟಿಟ್ಯೂಡ್ ಯಾವುದು ಅಂತ ಕೇಳಿದರು. ಈ ಥರ ಸೆಂಟರಲ್ಲಿ ಹಾದುವಂಥ ಹಾದು ಹೋದಂಥ ಲ್ಯಾಟಿಟ್ಯೂಡ್ ಯಾವುದು ಅಂತ ಕೇಳಿದಾರೆ. ಯಾವುದಪ್ಪ ಅಂತಂದರೆ ಕರ್ಕಾಟಕ ಸಂಕ್ರಾಂತಿ ವೃತ್ತ ಅನ್ನುವಂಥದ್ದು. ಯಾವುದು ಹೇಳಿ? ಕರ್ಕಾಟಕ ಸಂಕ್ರಾಂತಿ ವೃತ್ತ. Option B Tropic of Cancer ಅನ್ನುವಂಥದ್ದು ನಮ್ಮ ಭಾರತದ ಮಧ್ಯಭಾಗದಲ್ಲಿ ಹಾದು ಹೋಗ್ತದೆ. ಓಕೆ, ಈ ಥರ ನಮ್ಮ ದೇಶದ ಮ್ಯಾಪ್ ಇದ್ದರೆ, ಸಾರಿ ಡಯಾಗ್ರಾಮ್ ಅಷ್ಟೊಂದು ಸರಿ ಆಗ್ತಿಲ್ಲ, ಇದರ ಮಧ್ಯೆ ಹಾದು ಹೋದಂತಹ ಲ್ಯಾಟಿಟ್ಯೂಡ್ ಯಾವುದಪ್ಪ ಅಂತಂದರೆ ಕರ್ಕಾಟಕ ಸಂಕ್ರಾಂತಿ ವೃತ್ತ. ಓಕೆ, ಇಲ್ಲಿವರೆಗೂ ನಾವು ಸುಮಾರು ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಹದಿನಾರು ಸಾರಿ ಈ ಒಂದು ವಿಡಿಯೋದಲ್ಲಿ ಎಂಟು ಪ್ರಶ್ನೆಗಳನ್ನು ಸಾಲ್ವ್ ಮಾಡಿದೆವು. ಓಕೆ, ಸೊ ಹಾಗಾದರೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ.
ಆಮೇಲೆ ಆವಾಗಲೇ ಹೇಳಿದಾಗೆ ನಿಮಗೆ ಹೋದ ವರ್ಷದ ಪ್ರಶ್ನೆ ಪತ್ರಿಕೆಗಳು ಬೇಕಿದ್ದರೆ ಈ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ಯಾಕಪ್ಪ ಅಂತಂದರೆ ನಿಮಗೆ ನೀವು ಬಿಡಿಸುವಂತಹ ಏನು ಈ ಒಂದು ಪ್ರಶ್ನೆ ಪತ್ರಿಕೆಗಳ ಮೂಲಕ ಬಿಡಿಸುವಂಥ ಪ್ರಶ್ನೆಗಳು ನಿಮ್ಮ ಎಕ್ಸಾಮ್ನಲ್ಲಿ ಬಂದರೂ ಬರ್ಬೋದು. ಓಕೆ, ಸೊ ಹಾಗಾಗಿ ಇಂಪಾರ್ಟೆಂಟ್ ಇರ್ತವೆ, ಒಂದೊಂದು ಮಾರ್ಕ್ಸ್ ಸಹ ನಿಮ್ಮ ಎಕ್ಸಾಮ್ನಲ್ಲಿ ಇಂಪಾರ್ಟೆಂಟ್ ಆಗಿರ್ತದೆ. ಓಕೆ, ಹಾಗಾಗಿ ಯಾರ್ಯಾರಿಗೆಲ್ಲ ಇಂಟ್ರೆಸ್ಟೆಡ್ ಇದ್ದೀರಾ ಈ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ನಾವು ನಿಮಗೆ ಕ್ವಶನ್ ಪೇಪರ್ಗಳನ್ನ ಸೆಂಡ್ ಮಾಡ್ತೀವಿ. ಓಕೆ, ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡೋಣ. ಹಾಗಾದರೆ ಅಲ್ಲಿವರೆಗೂ ನಿಮ್ಮ ಎಕ್ಸಾಮ್ಗೆ ಚೆನ್ನಾಗಿ ಓದ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್.